ಈ ಮತಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ಬೇಕು, ವಿಶೇಷವಾದ ಯೋಜನೆಗಳನ್ನು ತರಬೇಕು, ಜನರ ಹೃದಯವನ್ನು ಗೆಲ್ಲಬೇಕು ಅನ್ನೋ ಹೊಗಳಿಕೆ ಅನ್ನೋದು ಬೇಕಾತೈತಿ.
ಹ್ಮ್
ಅದೊಂದು ಎನ್ಕರೇಜ್, ಅದು ಅದೊಂದು ಬೂಸ್ಟರ್ ಇದ್ದಂಗೆ.
ಬೂಸ್ಟರ್ ಇದ್ದಂಗೆ.
ಏ ಇಲ್ರಿ ನೀವು ಕೆಲಸ ಮಾಡಿದ್ರಿ ಭಾಳ ಚಲೋ ಮಾಡಿದ್ರಿ ಅಂದ್ರೆ ಇನ್ನೊಂದು ಸ್ವಲ್ಪ ಬೇರೆ ಹಳ್ಳಿಗಳಿಗೆ ಕೆಲಸ ಮಾಡ್ಲಿಕ್ಕೆ ಒಂದು ಒಂದು ಶಕ್ತಿ ಬರ್ತದೆ.
ಹ್ಮ್ ಹುಮ್ಮಸ್ಸು. ನಿಮ್ಮ ವ್ಯಾಪಾರ ಕುಂಠಿತವಾಗಿ ಸಾಗುತ್ತಿದೆಯೇ? ನಿಮ್ಮ ವಸ್ತುವಿಗೆ ಪ್ರಚಾರದ ಅವಶ್ಯಕತೆ ಇದೆಯೇ? ನಿಮ್ಮ ವ್ಯಾಪಾರ ವಸ್ತುವಿಗೆ ಉತ್ತಮ ಪರಿಕಲ್ಪನೆಯೊಂದಿಗೆ ಜಾಹೀರಾತು ಚಿತ್ರೀಕರಣ ಮಾಡಬೇಕೇ? ಅದನ್ನು ಸೋಷಿಯಲ್ ಮೀಡಿಯಾ, ಟಿವಿ, ರೇಡಿಯೋ ಇತ್ಯಾದಿ ಪ್ರಿಂಟ್ ಮೀಡಿಯಾಗಳಲ್ಲಿ ಪ್ರಚಾರ ಮಾಡಬೇಕೇ? ಈ ಎಲ್ಲಾ ರೀತಿಯ ಜಾಹೀರಾತು ಕಲ್ಪನೆ, ಚಿತ್ರೀಕರಣ ಹಾಗೂ ಪ್ರಚಾರಕ್ಕಾಗಿ ಸಂಪರ್ಕಿಸಿ ಮೈ ಆಡ್ ಜಾಹೀರಾತು ಸಂಸ್ಥೆ. ಮೊಬೈಲ್ ಸಂಖ್ಯೆ seven six seven six two six four eight five six. ಮತ್ತೊಂದು ಸಂಖ್ಯೆ double seven nine five six zero double one four three. ಈ ಈಗ ಸಿಂದಗಿ ನಗರದ ಬಗ್ಗೆ ನಿಮ್ಮ ತಂದೆ ಕನಸುಗಳಾದವು, ಈಗ ನಿಮ್ಮ ಯೋಜನೆಗಳು ಕನಸುಗಳು ಅಂತ ಏನದಾವು?
ನೋಡ್ರಿ, ಸಿಂದಗಿ ನಗರ ಅದ್ರ ಜೊತೆಗೆ ಈ ಮತಕ್ಷೇತ್ರದಲ್ಲಿ ಬರುವಂಥ ನೂರಾರು ಹಳ್ಳಿ ಮತ್ತು ಹದಿನಾರು ತಾಂಡಗಳ ಅಭಿವೃದ್ಧಿ ಆಗಬೇಕು.
ಹ್ಮ್ ಹ್ಮ್
ನಾವೊಮ್ಮೆ ಜಾದು ಮಾಡಿ ಎಲ್ಲನೂ ಅಭಿವೃದ್ಧಿ ಪಡಿಸ್ತೀನಿ ಅಂತೂ ನಾ ಹೇಳೋದಿಲ್ಲ.
ಹ್ಮ್
ಈ ನನ್ನ ಐದು ವರ್ಷದ ಒಂದು ಕಾಲಾವಧಿಯಲ್ಲಿ
ಹ್ಮ್
ಈ ಎಲ್ಲ ಹಳ್ಳಿಗಳಿಗೆ ಜನರಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿ ನೀರು, ರಸ್ತೆ, ಶಿಕ್ಷಣ ಮತ್ತು ಶೌಚಾಲಯ, ಇವು ನಾಲ್ಕೈದು ಪ್ರಮುಖವಾದ ಕೆಲಸ ಒಂದೊಂದು ಊರಿಗೆ ನಾ ಮಾಡಬೇಕು ನಮ್ಮ ಅವಧಿಯಾಗತ್ತ ಅನ್ನೋದು ನನ್ನೊಂದು ಕನಸೈತಿ.
ಹ್ಮ್ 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 ಹ್ಮ್
ಈಗ ಜನರು ನಮ್ಮ ಅಪೇಕ್ಷೆ ಏನೈತಿ ಅಂತಂದ್ರೆ, ಜನರದು ಒಂದೊಂದು ಒಂದೊಂದು ಮತಕ್ಷೇತ್ರದ ಒಂದೊಂದು ವಿಚಾರಗಳು.
ಹೌದು.
ಒಬ್ಬರು ಅಭಿವೃದ್ಧಿ ಬಯಸ್ತಾರೆ, ಒಬ್ಬರು ನಿಮ್ಮ ವೈಯಕ್ತಿಕ ಸಂಬಂಧಗಳು ಬಯಸ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಈಗ ಏನು ಜನ ನನಗೆ ಆಶೀರ್ವಾದ ಮಾಡಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಾರ.
ಹ್ಮ್
ಇವತ್ತು ಸಿಂದಗಿ ನಗರ ನಗರದ ಸೌಂದರ್ಯೀಕರಣಕ್ಕಾಗಿರ್ಬೋದು, ಅಭಿವೃದ್ಧಿಗಾಗಿರ್ಬೋದು, ಆಲ್ಮೇಲ್ ಪಟ್ಟಣದ ಅಭಿವೃದ್ಧಿಗಾಗಿರ್ಬೋದು, ಹಳ್ಳಿಗಳಲ್ಲಿರುವಂಥ ಮೂಲಭೂತ ಸೌಕರ್ಯಗಳ ಅಗತ್ಯತೆ ಮೇರೆಗೆ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋ ಒಂದು ಒಳ್ಳೆಯ ಇಚ್ಛಾಶಕ್ತಿ, ಅದ್ರ ಜೊತೆಗೆ ಒಂದು ಮುಂದಾಲೋಚನೆ.
ಹ್ಮ್ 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 ಹ್ಮ್
ಜನರು ಮೂವತ್ತೆರಡು ಸಾವಿರ ಮತಗಳ ಅಂತರದಿಂದ ಸ್ವತಂತ್ರ ನನಗೆ ಆಶೀರ್ವಾದ ಮಾಡ್ಯಾರ.
ಹ್ಮ್
ನಮ್ಮ ಮನೆತನದ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ತಂದೆಯವ್ರ ಮೇಲೆ ಒಂದು ಗೌರವ ಅಭಿಮಾನ ಇಟ್ಟುಕೊಂಡು ಇದೊಂದು ಒಳ್ಳೆಯ ಅವಕಾಶ ನನಗೆ ಕೊಟ್ಟಾರ.
ಹ್ಮ್
ಈ ಅವಕಾಶವನ್ನು ಇವತ್ತು ನನ್ನ ಸ್ವಂತಕ್ಕಾಗಿ, ನನ್ನ ಒಂದು ಕುಟುಂಬಕ್ಕಾಗಿ, ಒಂದು ಜಾತಿ ಜನಾಂಗಕ್ಕಾಗಿ ಮೀಸಲಿಡಲಾರ್ದೆ ಸರ್ವಾಂಗೀಣವಾಗಿ ಜಾತ್ಯತೀತವಾಗಿ ಈ ಮತಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ಬೇಕು, ವಿಶೇಷವಾದ ಯೋಜನೆಗಳನ್ನು ತರಬೇಕು, ಜನರ ಹೃದಯವನ್ನು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ ಹದಿನಾಲ್ಕು ತಿಂಗಳಿಂದ ನಿರಂತರವಾಗಿ ಇವತ್ತು ಪಕ್ಷದ ನಾಯಕರ ಜೊತೆ, ಸರ್ಕಾರದ ಜೊತೆ, ಕಾರ್ಯಕರ್ತರ ಜೊತೆ, ಮುಖಂಡರ ಜೊತೆ ಒಂದು ಉತ್ತಮವಾದ ಬಾಂಧವ್ಯ ಇಟ್ಟುಕೊಂಡು ಒಟ್ಟಾರೆ ನನ್ನ ಗುರಿ ಏನು?
ಹ್ಮ್ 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 ಹ್ಮ್
ಅಭಿವೃದ್ಧಿ.
ಹೌದು.
ಈ ಮತಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಈ ಮತಕ್ಷೇತ್ರ ಮಾದರಿ ಆಗಬೇಕು, ಜನರು ನಮ್ಮ ಮೇಲೆ ಇಟ್ಟಂಥ ನಂಬಿಕೆ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್
ಮುಂದೆ ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆ ಬರ್ತೈತಿ, ಗೆಲ್ತೀವೋ ಸೋಲ್ತೀವೋ ಅವೆಲ್ಲ ಜನರ ಕೈಯಾಗಿದ್ದಿತ್ತು.
ಹ್ಮ್ ಹ್ಮ್
ನಾಳಿನ ಬಗ್ಗೆ ವಿಚಾರ ಇಲ್ಲ, ನಿನ್ನೆ ಹೋಗಿದ್ರ ಬಗ್ಗೆ ವಿಚಾರ ಇಲ್ಲ. ಟು ಟುಡೇ ಟುಡೇ ನಾ ಏನು ನನ್ನ ಕರ್ತವ್ಯ ನಿಭಾಯಿಸ್ಬೇಕು ನಿಭಾಯಿಸ್ಬೇಕು.
ಇವತ್ತು ಹ್ಮ್ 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 ಹ್ಮ್
ಈಗ ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾ ಗೆದಿಬೇಕಂತ ನಾ ನಾ ಕೆಲಸ ಮಾಡೋದಿಲ್ಲ.
ಹ್ಮ್
ಅವಾಗಿನ ಜನರ ಮನಸ್ಥಿತಿ, ನಮ್ಮ ಅಭಿವೃದ್ಧಿ ಕಾರ್ಯಗಳು, ನಾವು ಜನರ ಜೊತೆ ಇದ್ದಂಥ ಪ್ರೀತಿ ಸೌಹಾರ್ದತೆ ಸಂಬಂಧ ಮೇಲೆ ಅವಾಗಿನ ಚುನಾವಣೆಯಲ್ಲಿ ಏನು ಜನ ನಿರ್ಣಯ ಕೊಡ್ತಾರ ಅದ್ರ ಜನರಿಗೆ ಬಿಟ್ಟಿದ್ದದು.
ಹ್ಮ್ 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 ಹ್ಮ್
ಆದರೆ ಈಗ ಏನು ನನಗೆ ಜನರು ಅವಕಾಶ ಕೊಟ್ಟರೆ ಈ ಅವಕಾಶವನ್ನು ಒಳ್ಳೆಯ ರೀತಿಯಿಂದ ಸದ್ಬಳಕೆ ಮಾಡ್ಕೊಂಡು ಸೇವೆ ಮಾಡಬೇಕು ಅನ್ನೋದು ನನ್ನೊಂದು ಗುರಿ.
ಹ್ಮ್ ಇನ್ನೊಂದು ಪ್ರಶ್ನೆ ಅಣ್ಣ, ಈಗ ಅಶೋಕ್ ಅಣ್ಣವರು ಹೊಗಳಿಕೆ ಮತ್ತು ತೆಗಳಿಕೆಗಳನ್ನ ಯಾವ ರೀತಿ ಸ್ವೀಕಾರ ಮಾಡ್ತೀರಿ? ಈಗ ನೀವು ಊರಿಗೆ ಏನೋ ಒಂದು ಕೆಲಸ ಮಾಡಿರ್ತೀರಿ, ಆ ಅಲ್ಲಿ ಹೋಗೋಣ ನಿಮ್ಗೆ ವಿರೋಧ ಆಗ್ತದ, ಇನ್ನೊಂದು ಊರಾಗ ನೀವು ಮಾಡಿರಲ್ಲ, ಅಲ್ಲಿ ನಿಮ್ಗೆ ಸನ್ಮಾನ ಇದೆಲ್ಲ ಆಗ್ತದ, ಅದನ್ನ ಹೆಂಗ್ ಸ್ವೀಕಾರ ಮಾಡ್ತೀರಿ ನೀವು?
ಹ್ಞೂ ಇಲ್ಲ, ಹೊಗಳಿಕೆ ತೆಗಳಿಕೆ ಇವೆರಡೂ ನಾವು ಸಮಾನವಾಗಿ ಸ್ವೀಕಾರ ಮಾಡಬೇಕು.
ಹ್ಮ್
ಯಾಕಂತಂದ್ರೆ ಈ ಹೊಗಳಿಕೆ ಮಾಡಿದಾಗ ಹೊಗಳಿಕೆ ಅನ್ನೋದು ಬೇಕಾತೈತಿ, ಅದೊಂದು ಎನ್ಕರೇಜ್, ಅದು ಅದೊಂದು ಬೂಸ್ಟರ್ ಇದ್ದಂಗೆ.
ಹ್ಮ್ ಬೂಸ್ಟರ್ ಇದ್ದಂಗೆ,
ಏ ಇಲ್ರಿ ನೀವು ಕೆಲಸ ಮಾಡಿದ್ರಿ ಭಾಳ ಚಲೋ ಮಾಡಿದ್ರಿ ಅಂದ್ರೆ ಇನ್ನೊಂದು ಸ್ವಲ್ಪ ಬೇರೆ ಹಳ್ಳಿಗಳಿಗೆ ಕೆಲಸ ಮಾಡ್ಲಿಕ್ಕೆ ಒಂದು ಒಂದು ಶಕ್ತಿ ಬರ್ತೈತಿ.
ಹ್ಮ್ ಹುಮ್ಮಸ್ಸು ಉತ್ಸಾಹ ಬರ್ತದೆ.
ತೆಗಳಿಕೆ ಅಂತ ಅದು ತೆಗಳಿಕೆ ಅಂತ ತಿಳ್ಕೊಬಾರ್ದು ನಾವು, ಅದೊಂದು ಮಾರ್ಗದರ್ಶನ ತಿಳ್ಕೊಬೇಕು.
ಹ್ಮ್ ಹ್ಮ್
ಒಂದು ಊರಾಗ ನೀವು ಏನೂ ಮಾಡಿಲ್ಲ, ನನಗೆ ಯಾವ ಒಬ್ಬ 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 ಸಾಮಾನ್ಯ ಜನ ಕೇಳ್ದ ತಿಳ್ಕೊ, ಏ ನಮ್ಮ ಊರಿಗೆ ಏನೂ ಮಾಡಿಲ್ರಿ ನೀವು ಅದು ಕೇಳ್ದಂದ್ರೆ ಅದು ಮಾಡಂದಂಗೆ ತಿಳ್ಕೊಬೇಕು ನಾವು.
ಹ್ಮ್ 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 ಹ್ಮ್
ಅವ ನನಗೆ ಹಿಂಗೆ ಮಾತಾಡ್ದ ತಿಳ್ಕೊಬಾರ್ದು.
ಹ್ಮ್
it means ನೀವು ನಮ್ಮ ಊರಿಗೆ ಏನು ಮಾಡಿಲ್ಲ ಅಂದ್ರೆ ಒಂದು ಮಾಡ್ರಿ ಏನಾರ ಕೆಲಸ ಅಂದಂಗೆ ಮಾಡ್ರಿ ಅಂದಂಗೆ ಅದ್ರ ನಾವು ಒಂದು ಮಾಡ್ಬೇಕು.
ಹ್ಮ್ ಏನ್ರೆ ಮಾಡ್ರಿ ಹ್ಮ್
ಆ ವ್ಯಕ್ತಿ ನನಗೆ ಹಿಂಗೆ ಮಾತಾಡ್ದ ಅಂತ ನಾವು ಅದು ತಿಳ್ಕೊಬಾರ್ದು, ನೆಗೆಟಿವ್ ತಿಳ್ಕೊಬಾರ್ದು, ಪಾಸಿಟಿವ್ ಆಗೇ ಇರ್ಬೇಕು ಯಾವಾಗಲೂ.
ಹ್ಮ್ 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 ಹ್ಮ್
ಏನು ಹಳ್ಳ್ಯಾಗ ಹೋಗಿರ್ತೀವಿ, ಸಾ ನೂರಾರು ಸಮಸ್ಯೆಗಳು, ಒಬ್ಬ ನೀರಿಲ್ಲತ್ತಾನ, ಒಬ್ಬ ರಸ್ತೆ ಇಲ್ಲತ್ತಾನ, ಒಬ್ಬ ಗಟ್ರ ಇಲ್ಲತ್ತಾನ, ಒಬ್ಬ ಗಂಗಾ ಕಲ್ಯಾಣ ಹಾಕಿಲ್ಲತ್ತಾನ, ಒಬ್ಬ ದೇವರಾಜ ಅರಸು ಮಾಡಿಲ್ಲತ್ತಾನ.
ಹ್ಮ್ ಹ್ಮ್ ಹ್ಮ್
ಜನರ ಮಧ್ಯೆ ಇದ್ದ ಆ ಸಮಸ್ಯೆಗಳನ್ನು ಇವತ್ತು ಆಲಿಸ್ಬೇಕು, ಕೇಳಬೇಕು, ಸಮಾಧಾನ ಕೇಳಿ ಕೈಲಾದಷ್ಟು ಮಟ್ಟಿಗೆ, ಏನು ನಾವೇನು ದೇವರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರಲ್ಲ, ಕೈಲಾದಷ್ಟು ಮಟ್ಟಿಗೆ ಸರ್ಕಾರದಲ್ಲಿ ಏನು ಮಂಜೂರು ಮಾಡ್ಕೊಂಬರೋಂಥ ಅನುದಾನ ಐತಿ, ಆ ಅನುದಾನವನ್ನು ಇವತ್ತು ವೈಯಕ್ತಿಕವಾಗಿ ಸಮಾಜಕ್ಕಾಗಿ ಹಳ್ಳಿಗಳ ಅಭಿವೃದ್ಧಿಗಾಗಿ ಕೆಲಸ ಪ್ರಾಮಾಣಿಕವಾದ ಕೆಲಸ ಮಾಡಬೇಕು.
ಹ್ಮ್ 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 ಪ್ರಾಮಾಣಿಕವಾಗಿ ಮುಗಿಸೋ ಕೆಲಸ ಮಾಡ್ತೀವಿ. ಈಗ ಶಾಸಕರದ್ದು ಒಂದಿನ ದಿನಚರಿ ಹೆಂಗಿರ್ತೈತಿ?
ಒಂದಿನದ್ದು ರುಟೀನ್ ಕೋರ್ಸ್ ಜ ದಿನಚರಿ ನಾವು ವಾಕಿಂಗ ಸ್ವಿಮ್ಮಿಂಗ ಅದು ಏನೂ ಇಲ್ಲ ನಂದು.
ಹ್ಮ್ ಹ್ಮ್
ಬೆಳಿಗ್ಗೆ ಏಳು ಗಂಟೆ ಕೇಳ್ತೀನಿ ಯೂಶ್ವಲಿ.
ಹ್ಮ್
ಒಂದು ತಾಸು ಸ್ನಾನ, ಪೂಜೆ ಗೀಜೆ ಏನಿಲ್ಲ.
ಹ್ಮ್
ದೇವ್ರ ನಮ್ಮ ಮನೆಗೆ ಹೋಗಿ ಅಂಬಾ ಭವಾನಿಗೆ ಬಸವಣ್ಣಗ
ಹ್ಮ್ ಹ್ಮ್ ಕೈ ಮುಗಿತೀರಿ.
ನಮಸ್ಕಾರ ಮಾ ಕೈ ಮುಗಿದು ನಮಸ್ಕಾರ ಮಾಡಿ, ನನಗೆ ಒಳ್ಳೇದು ಮಾಡಿರಿ, ಜನರಿಗೆ ಒಳ್ಳೇದು ಮಾಡಲಿ, ನನಗೆ ಜನರ ಸೇವೆ ಮಾಡಲಿ ಶಕ್ತಿ ಕೊಡುವಂತ ಎಷ್ಟು ಇಷ್ಟು ಬೇಡ್ಕೊಂಡು ಹೊರಗೆ ಬಂದ ಮೇಲೆ ಏನಾರ ಲೈಟ್ ಟಿಫಿನ್, ಹಂಗೆ ಹೆವಿ ಏನು ಏನು ಮಾಡೋದಿಲ್ಲ, ಸುಮ್ಮನೆ ಏನಾರ ಒಂದು ಸ್ವಲ್ಪ ತಿಂದು ಹೊರಗೆ ಬಿದ್ದೇವು ಅಂದ್ರೆ ಅದು ನಾವು ಯಾವಾಗ ಬರ್ತೀವಿ ಅನ್ನೋದು ನಮಗೆ ಗೊತ್ತಿರೋದಿಲ್ಲ.
ಹ್ಮ್ ಶಕ್ತಿ. ಹ್ಮ್ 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 ಹ್ಮ್
ಮಧ್ಯಾಹ್ನಕ್ಕೆ ಮನೆಗೆ ಬರೋದಿಲ್ಲ, ಮಧ್ಯಾಹ್ನದಾಗ ಮಲ್ಕೊಳ್ಳೋದಿಲ್ಲ. ರಾತ್ರಿ ಹನ್ನೆರಡುವರೆಗೆ ಒಂದಕ್ಕೆ ಬಂದು ಮಲ್ಕೊಳ್ಳೋ, ಏನಾರ ಊಟ ಮಾಡಿ ಮಲ್ಕೊಂಡೆ ಅಂದ್ರೆ ಮುಗಿದೋಯ್ತು.
ಹ್ಮ್ ಹ್ಮ್
ಆದ್ರೆ ಮೊದಲು ಈ ಹತ್ತು ಹದಿನೈದು ವರ್ಷದಿಂದ ವಾಕಿಂಗ, ಕ್ರಿಕೆಟ, ವಾಲಿಬಾಲ ಏನೋ ಫ್ರೆಂಡ್ಸ್ ಕೂಡ ಹೋಗ್ತಿದ್ದೆವು.
ಹ್ಮ್ ಹ್ಮ್
ಯಾಕಂದ್ರೆ ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ಬರೋದ್ರಿಂದ ಬೆಳಗ್ಗೆ ಏಳಕ್ಕೆ ಭಾಳ ಕಷ್ಟ ಆಗ್ತೈತಿ.
ಹ್ಮ್ ಹ್ಮ್ ನಿಮ್ ಕಾರ್ಯಕರ್ತರೊಬ್ರು ಮಾತಾಡ್ತಾ ಹೇಳಿದ್ರಣ್ಣ, ನೀವು ಬೆಂಗಳೂರು ಹೋದ್ರೆ ಅಂದ್ರ ಸ್ವತಃ ಎಂ ಎಸ್ ಬಿಲ್ಡಿಂಗ್ ಆಫೀಸ್ಗಳಿಗೆ ಫೈಲ್ ತಗೊಂಡು ನೀವೇ ಖುದ್ದಾಗಿ ಹೋಗ್ತೀರಿ ಅಂತ ಹೇಳಿದ್ರು.
ಹೌದು ಹೌದು, ಅದು ನಮ್ಮ ತಂದೆಯವ್ರು ನೋಡಿ ಕಲ್ತಿದ್ನ, ಅದು ನನ್ನ ಕಾನ್ಸೆಪ್ಟ್ ಅಲ್ಲ.
ಅದ್ರ ಬಗ್ಗೆ? ಹ್ಮ್ ಹ್ಮ್
ನಮ್ಮ ತಂದೆಯವರು ಹಾಗೆ ತಿರುಗಾಡ್ತಿದ್ರು.
ಹ್ಮ್
ಯಾಕಂತಂದ್ರೆ ಟೇಬಲ್ ಟು ಟೇಬಲ್ ತಿರುಗಾಡಿದ್ರೆ ಕೆಲಸ ಆತಾವ.
ಹ್ಮ್
ಈಗ ಒಂದು ಮಿನಿಸ್ಟ್ರ್ ಒಂದು ಯಾವ್ದಾರ ಒಂದು ಕೆಲಸ ಮಾಡತ್ ಬರೆದ್ರಂದ್ರೆ ಅದು ಡಿಪಾರ್ಟ್ಮೆಂಟ್ಗೆ ಹೋಯ್ತಂದ್ರೆ ತಿಂಗಳಾನ್ಗಟ್ಲೆ ಹೋಗ್ತೈತಿ, ಅಲ್ಲೇ ಬೀಳ್ತೈತಿ, ಅವ್ರು ತೆಗೀದೇ ಇಲ್ಲ.
ಹ್ಮ್ ಹೌದು, ಅಲ್ಲೇ ಬೀಳ್ತೈತೆ ಫೈಲ್ ಅದು. ಹ್ಮ್ ಹ್ಮ್
ಮಿನಿಸ್ಟ್ರ್ ಬರೆದು ವಿತಿನ್ ಒನ್ ಅವರ್ನಾಗ ನಾ ಫಾಲೋ ಅಪ್ ಮಾಡ್ತೀನಿ. ಅದು ಸಿ ಎಮ್ ಬರೆದು ವಿತಿನ್ ಒನ್ ಅವರ್ನಾಗ ನಾವು ಫಾಲೋ ಅಪ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾಕೆ ಫಾಲೋ ಮಾಡ್ತೀವಿ ಅಂತಂದ್ರೆ ನಮ್ಗೆ ಅವಕಾಶ ಕಮ್ಮಿ, ಐದೇ ವರ್ಷದ ಅಧಿಕಾರಾವಧಿ ಅದ.
ಹ್ಮ್
ಇಷ್ಟು ಇದ್ರ ಮಧ್ಯೆ ನಾವು ಜನರು ಕೆಲಸ ಮಾಡ್ಬೇಕು ಅನ್ನೋ ಸಂಬಂಧ ನಾ office to office, table to table ಎಲ್ಲಿ ಕೆಲಸ ಆತೈತಿ, ಇವತ್ತು ಯಾರ ಬಳಿ ಕೆಲಸ ಆತೈತಿ, ಮತಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಒಟ್ಟಾರೆ ಮತಕ್ಷೇತ್ರ ಅಭಿವೃದ್ಧಿ ಮಾಡಬೇಕು.
ಹ್ಮ್ hmm hmm ಹ್ಮ್
ನಮ್ಗೆ ಟೈಮ್ ಶಾರ್ಟ್ ಐತಿ. ನಾವು ಐದು ವರ್ಷ ದೊಡ್ಡ ಟೈಮ್ ಅಂತ ತಿಳ್ಕೊಂಡಿಲ್ಲ, ಇದು ಭಾಳ ಶಾರ್ಟ್ ಟೈಮ್ ಐತಿ.
ಹೌದು. ಹ್ಮ್
ಈ ಶಾರ್ಟ್ ಟೈಮ್ದಾಗ ಜನರಿಗೆ ಏನಾರ ಕೆಲಸ ಮಾಡ್ಬೇಕು ಅನ್ನೋದು ಇದ್ರ ಸಂಬಂಧ ನಾವು ಓಡಾಡ್ತೀವಿ.
ಹ್ಮ್ ಹ್ಮ್ ತುಂಬಾ ಸಂತೋಷ ಅಣ್ಣ. ಈ ಅಣ್ಣ ಇಷ್ಟೊತ್ತು ಏನು ಸಂದರ್ಶನದ ಭಾಗಿಯಾದ್ರಿ, ನಿಮ್ಮ ಬಾಲ್ಯ ಜೀವನ ಹಿಡ್ಕೊಂಡು ಇಲ್ಲಿ ತನ ಒಂದೊಂದನ್ನೇ ಮೆಲ್ಕ್ ಹಾಕೊಂಡು ಬಂದ್ರಿ. ಒಟ್ಟಾರೆಯಾಗಿ ಈ ಮಾತುಕತೆ ಬಗ್ಗೆ ಏನ್ ಅನಿಸ್ತೈತೆ ನಿಮ್ಗೆ?
ಇದು ಒಂದು ತಾವು ಮಾಡಿದಂಥ ಇದೊಂದು ಕಾರ್ಯಕ್ರಮ ನಾನು ಭಾಳ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ. ಯಾಕಂತಂದ್ರೆ ಕಳೆದ ಒಂದು ತಿಂಗಳು ಎರಡು ತಿಂಗಳಿಂದ ನಮ್ಮ ತಂದೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ನಮ್ಮ ಸೋದರಿ, ನಮ್ಮ ಒಡನಾಟಿಗಳು, ನಮ್ಮ ಸಂಬಂಧಿಕರ ಒಂದು ಸಂದರ್ಶನವನ್ನು ಪಡೆದು ಇವತ್ತು ನನಗೆ ನೇರವಾಗಿ ಸಂದರ್ಶನ ಮಾಡಿ ಇವತ್ತು ಜನರ ಹತ್ರ ಒಯ್ಲಿಕ್ಕೆ ತಾವೆಲ್ಲ ಕಾರಣೀಕರ್ತರಾಗಿದ್ದೀರಿ. ಒಟ್ಟು ಮುಂಬರುವ ದಿನಗಳಲ್ಲಿ ನಿಮ್ಮ ಒಂದು ಸಹಕಾರ ಮತ್ತು ಈ ಮಾಧ್ಯಮದ ಒಂದು ಪ್ರೇರಣೆ ಮೇರೆಗೆ ಈ ಮತಕ್ಷೇತ್ರದ ಮಹಾಜನತೆ ಸೇವೆ ಮಾಡ್ಲಿಕ್ಕೆ ನಾ ಬದ್ಧನಿದ್ದೀನಿ. ನಮ್ಮ ಕುಟುಂಬದ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಈ ಮಾಧ್ಯಮದ ವೇದಿಕೆಗೆ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ತಮಗೂ ಕೂಡ ಅಣ್ಣ ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ನಮ್ಮೊಟ್ಟಿಗೆ ಮಾತುಕತೆಯಲ್ಲಿ ಭಾಗಿಯಾದ್ರಲ್ಲ, ತಮಗೂ ಕೂಡ ನಮ್ಮ ಚಾನೆಲ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
Thank you.